ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಉಡುಪಿ ಇದರ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದೊಂದಿಗೆ ಉಡುಪಿ ಯಕ್ಷಗಾನ ಕಲಾರಂಗದ ಐವೈಸಿ ಸಭಾಂಗಣದಲ್ಲಿ ನಡೆದ ಸಂಸ್ಕೃತಿ ಉತ್ಸವದ ಎರಡನೇ ದಿನವಾದ ಶುಕ್ರವಾರ ಉಡುಪಿ ಪಂಚಮಿ ಟ್ರಸ್ಟ್ ಪ್ರಾಯೋಜಿತ ಪಂಚಮಿ ಪುರಸ್ಕಾರವನ್ನು ರಂಗ ನಿರ್ದೇಶಕ ಹಾಗೂ ಚಿತ್ರನಟ ಮಂಡ್ಯ ರಮೇಶ್ಗೆ ಪ್ರದಾನ ಮಾಡಲಾಯಿತು. ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದ ಮಂಡ್ಯ ರಮೇಶ್, ರಂಗ ಕಲಾವಿದ ಆಗುವುದು ಸುಲಭದ ಕೆಲಸವಲ್ಲ, ಅದು ಸಾಹಸ ಕಾರ್ಯವಾಗಿದೆ. ಗಾಂಧಿಯನ್ನ ಬದಲಾಯಿಸಿರುವುದು ಇದೇ ರಂಗಭೂಮಿ. ಜಗತ್ತಿನ ಎಲ್ಲ ಕಲೆಗಳ ಮೂಲ ಅಸ್ತಿತ್ವ ಜನಪದದಲ್ಲಿದೆ. ರಾಮಾಯಣ ಮಹಾಭಾರತಗಳು ಬದುಕಿನ ರೂಪಕಗಳು ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಯಕ್ಷರಂಗಾಯಣ ಕಾರ್ಕಳದ ನಿರ್ದೇಶಕ BR Venkataramana Aithala, Kannada ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂರ್ಣಿಮಾ, ಗಾಂಧಿ ಆಸ್ಪತ್ರೆಯ ಆಡಳಿತ ನಿರ್ದೇಶಕ ಡಾಕ್ಟರ್ ಎಂ ಹರಿಶ್ಚಂದ್ರ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚಲನಚಿತ್ರ ಕ್ಷೇತ್ರಕ್ಕೆ ನೀಡಿದ ಅನನ್ಯ ಸೇವೆಗಾಗಿ ಮಂಡ್ಯ ರಮೇಶ್ ಇವರಿಗೆ ಗೌರವಪೂರ್ವಕವಾಗಿ ದಿನಾಂಕ 31/1/2025ರಂದು ನೀಡುತ್ತಿರುವ ಪಂಚಮಿ ಪುರಸ್ಕಾರ 2025. ದಯವಿಟ್ಟು ಲಕ್ಷ್ಮೀ ಹರಿಶ್ಚಂದ್ರ ಹಾಗೂ ಪಂಚಮಿಯವರು ವೇದಿಕೆಗೆ ಬರಬೇಕು ಅಂತ ನೆನೆಸ್ಕೊಳ್ತೇನೆ.
ಸಾಹಿತಿ ಡಾಕ್ಟರ್ ಕಾತ್ಯಾಯಿನಿ ಕುಂಜಿಬೆಟ್ಟು ಅಭಿನಂದನಾ ಮಾತುಗಳನ್ನು ಆಡಿದರು. ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನದ ಸ್ಥಾಪಕ ಅಧ್ಯಕ್ಷ ಉಡುಪಿಯ ವಿಶ್ವನಾಥ್ ಶೆಣೈ, ಅಧ್ಯಕ್ಷ ಪ್ರೊಫೆಸರ್ ಶಂಕರ್, ಉಪಾಧ್ಯಕ್ಷ ವಿಘ್ನೇಶ್ವರ್ ಅಡಿಗ, ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ ಜೋಶಿ, ಸುಗುಣ ಸುವರ್ಣ ಈ ಸಂದರ್ಭದಲ್ಲಿ ಭಾಗವಹಿಸಿದರು. ಪಂಚಮಿ ಪುರಸ್ಕಾರದ ಸಂಚಾಲಕ ಜನಾರ್ದನ ಕೊಡವೂರು ಸ್ವಾಗತಿಸಿದರು. ಪ್ರತಿಷ್ಠಾನದ ಕೋಶಾಧಿಕಾರಿ ರಾಜೇಶ್ ಭಟ್ ಪಣಿಯಾಡಿ ವಂದಿಸಿದರು. ಬಳಿಕ ಮಂಡ್ಯ ರಮೇಶ್ ನಿರ್ದೇಶನದ ಚೋರ ಚರಣದಾಸ ನಾಟಕ ಪ್ರದರ್ಶನಗೊಂಡಿತು.
ರೂಪಕಗಳು, ಮೆಟಫರ್ಸ್ನ ಬಿಡಿಸಿ ನೋಡಿ ಅಧ್ಯಯನ ಮಾಡಿಕೊಂಡು ಅದನ್ನು ಹೆಕ್ಕಿ ತೆಗೆಯಬೇಕಾದಂಥ ನೂರಾರು ಸೂಕ್ಷ್ಮಕರ ವಿಚಾರಗಳಿದೆ. ಅದನ್ನು ರಂಗಭೂಮಿಯಲ್ಲಿ ಎಷ್ಟು ಚಂದವಾಗಿ ಆಕರ್ಷಕವಾಗಿ ಮಂಡಿಸ್ಬೋದು ಅಂತಿದೆ. ಕಾವ್ಯದ ಮೂಲಕ ಪ್ರತಿಭಟನೆ ಮಾಡೋದಿದೆಯಲ್ಲ, ಮಹಾನ್ ಚಂದ ಅದು. ರಂಗಭೂಮಿಯ ಮೂಲಕ ಪ್ರತಿಭಟನೆ ಮಾಡೋದಿದೆಯಲ್ಲ, ಮಹಾನ್ ಚಂದ.
ಇದನ್ನ ನಿಧಾನವಾಗಿ ನನಗೆ ನೀನಾಸಂನಲ್ಲಿ, ರಂಗಾಯಣಗಳಲ್ಲಿ ಮತ್ತು ಬದುಕಿನ ಬೇರೆ ಬೇರೆ ಬೀದಿ ನಾಟಕಗಳು ಮಾಡ್ತಾ ನೂರಾರು ಬೇರೆ ಬೇರೆ ಪಾತ್ರಗಳೆಲ್ಲ ನೋಡ್ತಾ ಇದ್ದೆ. ನನಗೆ ಹಾಗೆ ಗೊತ್ತಿದ್ದನ್ನ ಇಲ್ಲೆಲ್ಲೋ ತಗೊಂಡು ನಾಟಕಗಳು ಆಡಿದಾಗ ರಂಗಭೂಮಿನಲ್ಲಿ ಒಂದು ಪ್ರೈಸ್ ಬಂದ್ಬಿಟ್ರೆ ಆಹಾ ಎಷ್ಟು ದೊಡ್ಡ ಸಂತೋಷ ಅನ್ಕೋತಾ ಇದ್ದೆ ನಾನು. ಗಾಣಿಗರ ಕಾಲದಲ್ಲಿ ಅಯ್ಯಮ್ಮ ಏನು ಎಷ್ಟೊಂದು ವಿಚಿತ್ರಗಳೆಲ್ಲ ಅಲ್ಲಿಂದ ತಗೊಂಬಂದು ಇಲ್ಲಿ ನಾಟಕ ಆಡಿ, ಆಮೇಲೆ ಉಡುಪಿ ಜನರ ಮನಸ್ಸನ್ನ, ಉಡುಪಿ ಜನರು ಕೂತವರ ಅವರ ಮನಸ್ಸನ್ನ ಒಂದು ನಾಟಕ ಸಂತೋಷಗೊಳಿಸ್ಬಿಟ್ರೆ, ಒಂದು ಸಂತೋಷ ಆದ್ರೆ, ಖುಷಿ ಆದ್ರೆ ಅದು ಜಗತ್ತಿನಲ್ಲಿ ಎಲ್ಲಿ ಬೇಕಾದ್ರೂ ತಲುಪ್ತದೆ ಅಂತ ಒಂದು ಪ್ರಬುದ್ಧ ಚಿಂತಕರ ಜಾಗ ಅಂತ ಇದು. ಉಡುಪಿ ನಾಟಕ ನೋಡೋದು ಸಹಿ ಅಂತಂದ್ರೆ ಎಲ್ಲ ಓಕೆ. ಅರಂತೂ ಕೂಡ ಮರಳಿ ಬಂದುವಾಗ, ಓದುವಾಗ ಮತ್ತೆ ಮರಳಿ ಬಂದು ಕೆಲಸ ಮಾಡಿದ್ದು, ಅವು ಏನು ಇಂದ್ರಜಿತ್ ಮಾಡಿಸಿದ್ದು ಎಲ್ಲ ಉಡುಪಿಲೇ. ಹಾಗಾಗಿ ಉಡುಪಿ ಆಗಲಿ ಮಂಗಳೂರಾಗಲಿ ಇಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಚಳವಳಿ ಇಲ್ಲಿ ಹೌದು, ಹೋರಾಟಗಳಿರ್ಬೋದು, ಮತ್ತೊಂದೇನೋ ಜಾತಿ ಜಗಳಿರ್ಬೋದು, ಧರ್ಮ ಜಗಳು ಎಲ್ಲ ಇರ್ತವೆ. ಆದರೆ ಎಲ್ಲದರೊಟ್ಟಿಗೆ ಎಲ್ಲವನ್ನೂ ವಿಚಕ್ಷಣಾ ಮನೋಭಾವದಿಂದ, ಪ್ರೀತಿಯಿಂದ, ಆರ್ದ್ರತೆಯಿಂದ, ಸವಿಸ್ತಾರವಾಗಿ ತಪ್ಪು ಮಾಡಿದವನನ್ನು ಬಹಳ ಎಚ್ಚರದಿಂದ ಅವನು ಯಾಕೆ ತಪ್ಪು ಮಾಡ್ದ ಅಂತ ನೋಡುವ ಸೂಕ್ಷ್ಮಗ್ರಾಹಿ ಕಣ್ಣುಗಳು, ಅಂತರ್ಚಕ್ಷುಗಳು ಸದಾ ತೆರೆದುಕೊಂಡಿರುವ ಜಾಗ ಅಂತಿದ್ರೆ ಅದು ದಕ್ಷಿಣ ಕನ್ನಡ, ಈ ಉಡುಪಿ.